ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಮನೆಯಲ್ಲಿ ಮಲಗಿದ್ದ ಸತೀಶ್ಗೆ ಕರೆದುಕೊಂಡು ಹೋಗಿ ಪ್ರಾಣ ಕಳೆದುಕೊಳ್ಳುವುದಕ್ಕೆ ಕಾರಣರಾದಂತಹ ಕೆಇಬಿ ಅಧಿಕಾರಿಗಳ ಕಥೆ ಇದಾಗಿದೆ. ಇನ್ನು ಹೆಂಡತಿ ಮಕ್ಕಳಿಗೆ ಯಾರು ದಿಕ್ಕು? ಮೃತ ಸತೀಶ್ ಅವರ ಮನೆಗೆ ಭೇಟಿ ನೀಡಿ ಭರವಸೆ ನೀಡಿದಂತಹ ದಕ್ಷಿಣ ಕ್ಷೇತ್ರದ ಶಾಸಕರು. ಇದೀಗ ಪರಿಹಾರದ ನ್ಯಾಯಕ್ಕಾಗಿ ದಾರಿ ಕಾಯುತ್ತಿರುವಂತಹ ಕುಟುಂಬಸ್ಥರು ಮೃತ ಸತೀಶ್ ಲೈನ್ ಮ್ಯಾನ್ ನೌಕರಿ ಕೊಡಿಸ್ತೀವಿ ಎಂದು ಹೇಳಿ ದಿನ ಕರೆದುಕೊಂಡು ಹೋಗ್ತಿರುವಂತಹ ಕೆಇಬಿ ಅಧಿಕಾರಿಗಳಿಗೆ ಹೇಳುವವರು ಕೇಳುವವರು ಯಾರು ಇಲ್ಲದಂತಾಗಿದೆ. ಕುಟುಂಬದ ದೀಪ ಆರಿಸಿ ಬಿಟ್ಟ ಕೆಇಬಿ ಅಧಿಕಾರಿಗಳ ಮೇಲೆ ಪೊಲೀಸರು ಕ್ರಮ ಕೈಗೊಳ್ಳದೆ ಸುಮ್ಮನಿರೋದಾದ್ರೂ ಯಾಕೆ? ಹೌದು, ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ನಡೆದಂತಹ ಘಟನೆ ಡಿಸೆಂಬರ್ 30ರಂದು ಸತೀಶ್ ತಮ್ಮ ಸ್ವಗ್ರಾಮದ ಮಂಗಲ್ಗೆಯಲ್ಲಿ ಕುಟುಂಬಸ್ಥರ ಜೊತೆ ಮನೆಯಲ್ಲಿ ಮಲಗಿದ್ರು. ಅಂದಿನ ದಿನ ಮನೆಯಲ್ಲಿ ಮಲಗಿದ್ದಂತಹ ಸತೀಶನ್ನ ಕೆಇಬಿ ಅಧಿಕಾರಿಯೊಬ್ಬರು ಬಂದು ಅವರನ್ನ ಮನೆಯಿಂದ ಕೆಲಸವಿದೆ ಅಂತ ಎಬ್ಬಿಸ್ಕೊಂಡು ಕರೆದು ಹೋಗಿರ್ತಾರೆ. ಅದಾದ ಬಳಿಕ ಕೆಲವು ಗಂಟೆ ನಂತರ ಒಂದು ಫೋನ್ ಬರುತ್ತೆ ಅವರ ಭಾವನಿಂದ. ಫೋನ್ ಬಂದಾದ್ಮೇಲೆ ಅವರ ಪತ್ನಿ ಅಲ್ಲಿ ಹೋಗಿ ನೋಡಿದ್ರೆ ಕರೆಂಟ್ ತಂತಿ ತಗಲಿ ಬಿದ್ದಿರ್ತಾರೆ. ಇನ್ನು ಕುಟುಂಬದ ದೀಪವನ್ನು ಕಳೆದುಕೊಂಡಿದ್ದೇವೆ, ಇದೀಗ ಯಾರು ನಮಗೆ ದಿಕ್ಕು ಎಂದು ಮೃತ ಸತೀಶ್ ಅವರು ಅಳಲು ತೋಡ್ಕೊಂಡಿದ್ರು. ಇನ್ನು ಸಂತ್ರಸ್ತರ ಕುಟುಂಬಕ್ಕೆ ಭೇಟಿ ನೀಡಿದಂತಹ ಬೆಲ್ದಾಳೆ ದಕ್ಷಿಣ ಕ್ಷೇತ್ರದ ಶಾಸಕರು ಕುಟುಂಬಕ್ಕೆ ಸಾಂತ್ವನ ಹೇಳಿದ್ರು. ಸರ್ಕಾರದ ಏನೆಲ್ಲ ನ್ಯಾಯದ ಪರಿಹಾರ ಸಿಗುತ್ತೆ ಅದನ್ನೆಲ್ಲ ನಾವು ನೀಡ್ತೇವೆ ಅನ್ನುವಂಥ ಭರವಸೆ ಕೂಡ ನೀಡಿದ್ದಾರೆ. ಇದರ ಕುರಿತ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿರುತ್ತೆ. ಇನ್ನು ಕೆಇಬಿ ಅಧಿಕಾರಿಗಳೇ ಇದಕ್ಕೆ ಹೊಣೆಗಾರರು. ಅಂದಿನ ದಿನ ಬಂದು ನಮಗೆ ಸಾಂತ್ವನ ಹೇಳಿ ಹೋದವರು ಇನ್ನು ತಿರುಗಿ ಮತ್ತೆ ಯಾರೂ ಬರಲೇ ಇಲ್ಲ. ಇನ್ನು ಮಾಧ್ಯಮದವರಿಗೆ ಇದೆಲ್ಲ ಮಾಹಿತಿಯನ್ನ ಅವರು ನೀಡಿದ್ರು. ಇನ್ನು ಈ ಕುರಿತಾದ ಮಾಧ್ಯಮ ಪ್ರತಿನಿಧಿಗಳು ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರ ಹತ್ರ ತೆರಳಿ ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ರೆ, ನಾನು ಬೇರೆ ಕಡೆ ವ್ಯಸ್ತ ಆಗಿರೋದ್ರಿಂದ ಆ ಕಡೆ ಗಮನ ಕೊಡಲಿಲ್ಲ. ಆದರೆ ಕೆಲವೊಬ್ಬರ ಆಪ್ತರು ಹೇಳ್ತಾರೆ, ಪತ್ರಕರ್ತರಿಗೆ ಹಾಗೂ ಮಾಧ್ಯಮದ ವರದಿಗಾರರಿಗೆ ಇಲ್ಲ ಇಲ್ಲ ಸಲ್ಲದ ವಿಷಯಗಳನ್ನ ಮಾತಾಡಿ ಹೇಳಿರ್ತಾರೆ. ಹೆಸರಿಗೆ ಮಾತ್ರ ಭೇಟಿ ಮಾಡಲು ಹೋಗಿದ್ದೇವೆ, ಪರಿಹಾರವಿಲ್ಲ, ಏನೂ ಇಲ್ಲ ಎಂದು ಅಲ್ಲಿನ ಶಾಸಕರೊಬ್ಬರ ಆಪ್ತನೊಬ್ಬನು ಹೇಳಿಕೊಂಡಂತಹ ವಿಷಯ ಇದಾಗಿದೆ. ಹೀಗಾದ್ರೆ ಬಡವರ ಜೀವಕ್ಕೆ ಬೆಲೆನೇ ಇಲ್ವಾ? ಅವರು ಮನುಷ್ಯರಿಲ್ವಾ? ಇದನ್ನ ಬಹಳ ಗಂಭೀರತೆಯಿಂದ ತೆಗೆದುಕೊಳ್ಬೇಕು, ಸರ್ಕಾರ ಇದಕ್ಕೆ ಎಚ್ಚೆತ್ತುಕೊಳ್ಬೇಕು ಅಂತ ತಿಳಿಸಿ ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಅವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇದಕ್ಕೆ ಪರಿಹಾರ ಸಿಗುತ್ತಾ ಇಲ್ಲ ಅನ್ನೋದು ಕಾದು ನೋಡಬೇಕಾಗಿದೆ.
ಪಕ್ಕ ಮಾಡಿಸ್ತೀನಿ, ಅದು ಮಾಡಿಸ್ತೇನೆ.
ಇದಾಗಿತ್ತು ದಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಮತ್ತೇನಿದ್ರು ಫೋನ್ ಮಾಡ್ರಿ, ಯಾವಾಗ ಬಿ ತೊಂದರೆ ಇದ್ರೆ ಮಾತಾಡಿ ಹೆಲ್ಪ್ ಮಾಡ್ರಿ. ಏನಪ್ಪ?
ಕೈ ಜೋಡುತ್ತೆ ನಮ್ಮ ಮಗಳಿಗೆ, ನಮ್ಮ ಮಕ್ಕಳಿಗೆ ಸಹಾಯ ಮಾಡಿ.
ಆಯ್ತು ಮೆಂಬರ್ ಸಾಹೇಬ್, ಆರಾಮಿರಿ.
ನನ್ನ ಮಗಳೆಲ್ಲ ನಿಮ್ಮ ಮಗಳು, ನಿಮ್ಮ
ಇಲ್ಲ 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 ಇಲ್ಲ.
ಅಕ್ಕೋರೆ ಇರ್ಲಿ ಇವತ್ತು ಅವರು ನಮ್ಮ ಆತ್ಮೀಯ ಸಹೋದರರಾಗಬೇಕು. ಅವರು ಊರಲ್ಲಿ ಯಾರದೇ ಒಂದು ಏನೇ ಕೆಲಸ ಇದ್ದರೂ ಕೂಡ ಅವರು ಯಾರು ಕೂಡ ಎಲ್ಲೇ ಏನೋ ಕರೆದ್ರು ಕೂಡ ಅವರು ವಿದ್ಯುತ್ ಕೆಲಸ ಏನೇ ಇದ್ದರೂ ಕೂಡ ಅವ್ರು ಹೋಗಿ ಸ್ಪಾಟಾಗಿ ತಕ್ಷಣ ಹೋಗಿ ಆ ಕೆಲಸ ಕಾರ್ಯಗಳನ್ನು ಭಾಳ ಒಳ್ಳೆ ರೀತಿಯಿಂದ ಮಾಡ್ತಿರು. ಇವತ್ತು ನಮ್ಮ ಊರಾಗ ಅವರು ನಮ್ಮನ್ನೆಲ್ಲ ನಮ್ಮ ಬಿಟ್ಟು ನಮಗೂ ಅಲ್ಲದೇ ಊರಿಗೆ ಎಲ್ಲರಿಗೆ ಬಿಟ್ಟು ಹೋಗ್ಯಾರ ಅಂದ್ರೆ ಇವತ್ತು ಊರು ಏನೋ ಒಂಥರ ಒಂದು ರೈಟ್ ಹ್ಯಾಂಡ್ ಇಲ್ಲ ಗಪ್ಲೆ ಆಗೋಗ್ಯದ. ಅದಕ್ಕೆ ಹೀಗೆ ಮನೆ ಶಾಸಕರು ಕೂಡ ಬಂದಿದ್ದರು, ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ, ಮಕ್ಕಳಿಗೆ ಹೆಲ್ಪ್ ಮಾಡ್ತೆ ಅಂದಾರ. ಮತ್ತು ಅದೇ ರೀತಿ ಇವ್ರಿಗೆ ನಮ್ಮದು ಅತ್ತಿಗೆ ಅವ್ರಾಗಬೇಕು, ಅವರಿಗೂ ಕೂಡ ಏನೋ ಎಲ್ಲಾದ್ರೂ ಯಾವುದೇ ಒಂದು ಇಲಾಖೆದಾಗ ಯಾವುದಾದ್ರೂ ಒಂದು ಕೆಲಸ ಕೂಡ ಒದಗಿಸ್ಕೊಡ್ತೆ ಅಂತ ಹೇಳಿದಾರೆ. ಅದಕ್ಕಾಗಿ ನಿಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ನೀವು ಆದಷ್ಟು ಅದು ಇವರು ಒಂದು ಕುಟುಂಬದ ಪರವಾಗಿ ನೀವು ಇದು ಮಾಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಕೆಬಿದವ್ರು ಏನು ಭೀ ನಿಮಗೆ ಇದು ಮಾಡಿಲ್ಲ ರೀ?
ಇಲ್ಲ, ಇಲ್ಲಿವರೆಗೆ ಕೆಬಿದವ್ರು ಯಾವುದೇ ರೀತಿಲಿ ನಮ್ಮ ಮನೆಗೆ ಬಂದಿಲ್ಲ ರೀ. ಬಟ್ ಸ್ಪಾಟ್ ಆದ ತಕ್ಷಣ, ಸ್ಪಾಟ್ ಆದಲ್ಲಿ ಗೌರ್ಮೆಂಟ್ ಗುರುನಾನಕ್ ಹಾಸ್ಪಿಟಲ್ಲಿ ಡೆತ್ ಆದ ತಕ್ಷಣ ಅಬ್ ಕೆಬಿ ಖಾಲಿ ಲೈನ್ಮನ್ ಬಂದಿದ್ದರು. ಡೆತ್ ಆದ ತಕ್ಷಣ ಅಲ್ಲಿಂದ ಜಾಗಕ್ಕೆ ಖಾಲಿ ಮಾಡಿ ಓಡೋದ್ರು. ತಿರುಗಿ ಅದೇ ಆಫೀಸರ್ಗಳಿಗೆ ನಾವು ಕಾಲ್ ಮಾಡಿದೆವು, ಮೇಲೆ ನಮ್ಮ ಮುಖಂಡರು ಮೇಲ್ ಜಿಲ್ಲಾದಲ್ಲಿರುವಂಥ ಮುಖಂಡರ ಜೊತೆ ಮಾತಾಡ್ತಾರೆ, ಅವ್ರು ಯಾರು ಕೂಡ ಏನೇ ರೆಸ್ಪಾನ್ಸ್ ಮಾಡಿಲ್ಲ ಕೆಬಿದವ್ರು.
ಇದು ಅವ್ರಿಗೆ ಏನಾರ ಜಾಬ್ ಇತ್ತು ರೀ ಒಳಗೆ ಕೆಬಿದಾಗ?
ಇಲ್ಲ, ಸುಮ್ಮ ಊರಲ್ಲಿ ಕೆಬಿದು ಕೈ ಕೆಳಗೆ ಸುಮ್ಮ ಏನೇ ಕೆಲಸ ಇದ್ರು ಕೆಬಿದವ್ರ ಕೈ ಕೆಳಗೆ ಡೈಲಿ ವೇಸ್ ಅಂದಪ್ಲೆ ಕೆಲಸ ಮಾಡ್ತೀರಿ. ಆಲ್ರೆಡಿ ಅವ್ರದ್ದು ಕೆಬಿಲಿಂದು ID ಕಾರ್ಡ್ನು ಇತ್ತು. ಅವ್ರಿಗೆ ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಅವ್ರಿಗೆ ಏನೋ ಒಂದು ಅವ್ರದ್ದು ಜೆ ಇರ್ತಾರಲ್ರಿ, ಅವರೆಲ್ಲ ಬೇರೆ ಕಡೆ ಏನೋ ಕೆಲಸ ನಿಮಗೆ ಹಚ್ಕೊಡ್ತೀನಿ ಎಂಬ ಮಾತೊಂದು ಆಶ್ವಾಸನೆ ಕೂಡ ಕೊಟ್ಟಿದ್ದಾರಂತ್ರಿ ಅವ್ರಿಗೆ. ಓಕೆ, ಧನ್ಯವಾದ.
ನಮ್ಮ ಸಹೋದರ ಸತೀಶ್ ಎಂಬಾತ ಕರೆಂಟನ್ನು ತಗುಲಿ ಸ್ವರ್ಗವಾಸ ಆಗಿದ್ದಾನೆ. ಅತಿ ದುಃಖ ಅನ್ನಿಸ್ತು ಅವರಿಗೆ, ಅವ್ರ ಕುಟುಂಬದವರಿಗೆ. ಆ ಭಗವಂತ ಶಕ್ತಿ ಕೊಡಲಿ. ಇಡೀ ಗ್ರಾಮ ಗ್ರಾಮ ಎಲ್ಲ ಸಮಾಜದವರು ಅವ್ರ ಜೊತೆ ಇದ್ದಾರೆ, ಅವ್ರ ಸಹಾಯಕ್ಕೆ ಬಂದಿದ್ದಾರೆ. ಇದೊಂದು ಗ್ರಾಮದಲ್ಲಿ ಏಕತಾಕ್ಕೆ ಒಂದು ಸಾಕ್ಷಿ ಆಗ್ತದೆ. ಅದು ನಾನು ಕೂಡ ಅದಕ್ಕೆ MD ಅವ್ರಿಗೆ ಕೂಡ ಹೀಗೆ ಮಾತಾಡಿದೆ. ಜೆಸ್ಕಾಮ್ ಕೈಲಿಂದ ಎಷ್ಟಾಗ್ತೋ ಅವರು ನಿಗಮಲಿಂದ ಏನು ಅವ್ರ ಪ್ರೊವಿಷನ್ ಇದೆ, ಅವ್ರು 2 ಲಕ್ಷ ಪ್ರೊವಿಷನ್ ಇರುತ್ತೆ, ನಾವು 5 ಲಕ್ಷ ಜನ ಪ್ರೊವಿಷನ್ ಮಾಡಬೇಕು. ಒಬ್ಬ ಬಡವನ ಊರಲ್ಲೆಲ್ಲರಿಗೆ ಅನ್ನೋ ಆಪತ್ತಲ್ಲಿ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಆದ್ರೆ ಡಿಪಾರ್ಟ್ಮೆಂಟ್ದವ್ರು ಬರಲಿ ಬಿಡಲಿ, ಇವನ್ ಕೆಲಸ ಮೊದಲು ಮಾಡಿಸ್ಕೊಡ್ತೀನಿ. ಆ ಒಂದು ನಂಬಿಕೆ ಗ್ರಾಮಸ್ಥರದಿತ್ತು. ವೈಯಕ್ತಿಕ ನಾನು ಕೂಡ ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ. ಮತ್ತೇನಾರ ಮಕ್ಕಳ ಭವಿಷ್ಯಕ್ಕೋಸ್ಕರ ಅವರ ಧರ್ಮಪತ್ನಿ ಇಲಾಖೆದಲ್ಲಿ ಯಾವುದಾದ್ರೂ ಸಣ್ಣ ಹುದ್ದೆ ಮಾಡಿಕೊಡ್ತೀನಿ ಅಂತ ಕೂಡ ಆಶ್ವಾಸನೆ ಕೊಟ್ಟಿನಿ. ಇಷ್ಟೇ, ಇನ್ನು ಮುಂದೆ ಎಚ್ಚರಿಕೆಯಿಂದ ಯಾಕೆ ಕರೆಂಟ್ ಜೊತೆ ಚೆಲ್ಲಾಟ ಯಾರು ಆಡಬಾರ್ದು. ಅವ್ನ ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ ಹೋಗ್ಯಾನ ಕರೆ, ಒಂದೊಂದು ಸಲ ಏನು ಮಾಡೋದು, ವಿಧಿ ಆಟ, ಸಮಯ ಸರಿ ಇಲ್ಲ. ಸಮಯ ಸರಿ ಇದ್ದರೆ ಎಲ್ಲ ಒಂದೊಂದು ಸಲ ಅಂದ್ಕೊಂಡಂಗೆ ಭೀ ಆಗಲ್ಲ. ಅವ್ರೇನೋ ಒಳ್ಳೇದಕ್ಕೆ ಮಾಡಕ್ಕೆ ಹೋಗಿರ್ತಾನೆ ಪಾಪ, ಅಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗು, LC ತೊಗೊಳಲ್ಲಿ ತೊಂದರೆ ಆಗ್ತದೆ. ಅಂಥ ಟೈಮಿಗೆ ಸಾವನ್ನಪ್ಪಿದ ಭಾಳಷ್ಟು ಉದಾಹರಣೆಗಳು. ತಾಳಮಡಿಗೆಲ್ಲಿ ಕೂಡ ಹೋದ ವರ್ಷ ಅಲ್ಲಿ ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ ಮತಾಗಿತ್ತು.
ಮನ್ನಳ್ಳಿದಾಗ ಆಗಿತ್ತು. ಈ ಥರ ಭಾಳ ಕರೆಂಟಿಲಿಂದ ಎಚ್ಚರಿಕೆ ಇರಬೇಕು, ನೀರ್ಲಿಂದ ಎಚ್ಚರಿಕೆ ಇರಬೇಕು, ಇವೆರಡರ್ಲಿಂದ.
ಸರ್, ಈಗ ಅವರು ಮೊದಲು ಇಲ್ಲಿವರೆಗೆ ಏನು ಕಾಂಟ್ರಾಕ್ಟ್ ಬೇಸ್ ಏನಾದರೂ ತೊಗೊಂಡಿದ್ದಾರಾ ಏನು ಏನಾದರೂ?
ಲೈಕ್ ಕಾಂಟ್ಯಾಕ್ಟ್ ಬೇಸಿಲ್ಲ ಒಂದು ಇದ್ರಲಿಂದಪ್ಪ ಊರಲ್ಲಿ ಯಾರು ಭೀ ಈಗ ಒಂದು ಹೆಲ್ಪರು ಊರಾಗ ಸಹಾಯ ಯಾರಿಗೆ ಟೆಕ್ನಿಷಿಯನ್ ಅಪ್ಪ ಯಾರು ಹುಷಾರಿರ್ತಾನೆ ಅವ್ನಿಗೆ ಕರೆಯಲ್ಲ. ಆ ಟೈಪ್ ಇಲಾಖೆದವ್ರು ಕೂಡ ಅವನನ್ನು ಕೆಲಸ ತೆಕ್ಕೋತಿರು, ಅದ್ರ ಏನು ಪ್ರಶ್ನೆ ಇಲ್ಲ. ಅವರು ಕೂಡ ಇಲಾಖೆದವ್ರು ಕೂಡ ಇವನ ಜೊತೆ ಇದ್ದಾರೆ, ಪಾಸಿಟಿವ್ ರಿಸಲ್ಟ್ ಹಾಕಿದ್ದಾರೆ, ಒಳ್ಳೇದಾಗ್ತದೆ.